ವಿಷಯ ಬ್ರಹ್ಮ ನಿರೂಪಣೆ ಅನ್ನೋ ವಿಷಯವನ್ನ ಸ್ವಲ್ಪ ನೋಡಿದ್ದೀರಪ್ಪ. ಬ್ರಹ್ಮ ವಿಷಯ ಅಂದ್ರ ಕಣ್ಣಿಗೆ ಕಾಣಿಸುವ ಆಕಾರವಾದಂತೆಲ್ಲ ಕಲ್ಪಾಂತರದಲ್ಲಿ ನಷ್ಟ ಹೋಗುವುದು, ಆದರೆ ಪರಬ್ರಹ್ಮ ಸ್ವರೂಪ ಮಾತ್ರ ಕಾಲಕ್ಕೂ ಇದ್ದೇ, ಯಾವ ಕಾಲಕ್ಕೂ ಕೂಡ ಇದ್ದೇ ಇರ್ತದೆ ಅನ್ನೋ ವಿಚಾರವನ್ನು ನೋಡಿದ್ವಿ. ಕಣ್ಣಿಗೆ ಗೋಚರಿಸುವುದು ನಾಶವಾಗುತ್ತದೆಂಬ ಬಗ್ಗೆ ವೇದವಾಕ್ಯವಿದ್ದುದರಿಂದ ಕಣ್ಣಿಗೆ ಕಾಣಿಸುವಂತದ್ದು ಸ್ವರೂಪವಲ್ಲ. ಅಂದ್ರ ಕಣ್ಣಿಗೆ ಕಾಣಿಸುವಂತದ್ದು ಎಲ್ಲದೂ ಒಂದ್ಸಲ ನಾಶವಾಗಿ ಹೋಗ್ತದೆ. ಆದ್ರ ಈ ಕಣ್ಣಿಗೆ ಕಾಣಿಸುವುದಕ್ಕೆ ಆಧಾರವಾಗಿರ್ತಕ್ಕಂಥ ಆ ಪರಿಪೂರ್ಣ ವಸ್ತು ಅದು ಎಂದೆಂದಿಗೂ ನಾಶ ಹೊಂದುವುದಿಲ್ಲ. ಆದ್ರದು ನೋಡ್ತಾನೆ ಅಂದ್ರ ಕಣ್ಣಿಗೆ ಕಾಣುವುದಿಲ್ಲ. ಯಾಕಂದ್ರ ಆ ಮೂಲ ಸ್ವರೂಪ ತಾನಲ್ಲದೆ ಬೇರೆ ಇಲ್ಲ ಅನ್ನೋ ವಿಷಯದವರೆಗೂ ನಿನ್ನೆವರೆಗೂ ನೋಡಿದ್ದೀರಪ್ಪ. ಈಗ ಮುಂದುವರಿದ ಭಾಗ ನುಡಿ ಹನ್ನೊಂದು ಇಪ್ಪತ್ತು. ಭಾಸರಹಿತ ನಿರ್ಗುಣವಾದ ಬ್ರಹ್ಮ ವಸ್ತುವಿನ ಗುರುತನ್ನು ಏನಂತ ಹೇಳಬೇಕು? ಭಾಸರಹಿತವಾದ ನಿರ್ಗುಣ ವಸ್ತುವಾದ ಪರಬ್ರಹ್ಮ ವಸ್ತುವಿನ ಗುರುತನ್ನ ಹೆಂಗಂತ ಹೇಳಿ? ಹೀಗಿದ್ದರೂ ಆ ಸ್ವರೂಪವು ಹತ್ತಿರವೇ ಇರುತ್ತದೆಂದು ನಿಶ್ಚಯವಾಗಿ ತಿಳಿ. ಆ ಸ್ವರೂಪದ ನಾವು ವರ್ಣನೆ ಮಾಡಕ್ ಹೋದ್ರ ವೇದಗಳು ಸಾಕಾಗೋದ್ವು. ಭೂಮಂಡಲವನ್ನೇ ಆಳಿಯನ್ನಾಗಿ ಮಾಡ್ಕೊಂಡು, ಸಾಗರಗಳನ್ನೇ ಮಸಿಯನ್ನಾಗಿ ಇಂಕನ್ನಾಗಿ ಮಾಡ್ಕೊಂಡು, ಮೇರು ಪರ್ವತವನ್ನೇ ಪೆನ್ನಾಗಿ ಮಾಡ್ಕೊಂಡ್ರು ಆಗಲ್ಲ. ಅದು ಆ ರೀತಿ ಐತಿ ಅಂತ ನಾವು ಮಹಾತ್ಮರು ಹೇಳಿದಾರೆ. ವೇದಗಳ ಕೈಲೂ ಅದನ್ನ ಹೇಳಕ್ಕಾಗಿಲ್ಲ ಅಂತ ಹೇಳಿದಾರೆ. ಆದ್ರೆ ಮತ್ತೆ ಅದು ಎಲ್ಲೈತಪ್ಪ ಅಂದ್ರ ಅದು ಎಲ್ಲೋ ದೂರ ಐತಿ, ಎಲ್ಲೋ ಸಾಗರದ ಆಚೆ ಐತಿ, ಗಗನ ಮಂಡಲದ ಐತಿ ಅನ್ನೋದೇನಿಲ್ಲ. ಅದು ನಮ್ಮ ಹತ್ರನೇ ಇದೆ, ನಮ್ಮ ಹತ್ತಿರವೇ ಇದೆ. ಆ ಸ್ವರೂಪವು ಹತ್ತಿರವೇ ಇರುತ್ತದೆ ಎಂದು ನಿಶ್ಚಯವಾಗಿ ತಿಳಿ. ಅನುಮಾನ ಬೇಡ, ಅದೆಲ್ಲೋ ದೂರ ಐತಿ ಅನ್ನೋ ಭ್ರಾಂತಿ ಬೇಡ. ಆಕಾಶದಲ್ಲಿ ಎಲ್ಲವೂ ಭಾಸವಾಗಿದ್ದು ಎಲ್ಲದರಲ್ಲಿಯೂ ಆಕಾಶವಿರುವಂತೆ. ಅಂದ್ರ ಇಲ್ಲಿ ಆ ಆಕಾಶ ಎಲ್ಲವಕ್ಕೂ ಆಧಾರವಾಗಿದೆ. ಆಕಾಶದ ಕೆಳಗದವೆಲ್ಲ ಸೂರ್ಯ ನಕ್ಷತ್ರಗಳಾಗ್ಲಿ ಮೋಡಗಳಾಗ್ಲಿ ಇವೆಲ್ಲವೂ ಕೂಡ ಅವು ಎಲ್ಲದರಲ್ಲಿಯೂ ಆಕಾಶದ ಅಂಶ ಇದೆ. ನಾವು ಈ ಪಂಚಭೂತ ತತ್ವಗಳನ್ನ ಅದನ್ನು ವಿಂಗಡಿಸಿ ಮಾಡಿದಾಗ ಪ್ರತಿಯೊಂದು ವಸ್ತುವಿನಲ್ಲಿ ಒಂದೊಂದು ಇದೆ. ಅದರಂತೆ ಆಕಾಶವು ಎಲ್ಲದರಲ್ಲಿ ಇರುವಂತೆ ಪರಮೇಶ್ವರನ ಸ್ವರೂಪವು ಒಳಗು ಹೊರಗು ಓತೋಪ್ರೇತವಾಗಿದೆ. ಆ ಪರಮೇಶ್ವರನ ಪರಮಾತ್ಮನ ಸ್ವರೂಪ ಅಲ್ಲಿ ಉಂಟು ಇಲ್ಲಿಲ್ಲ ಎಂಬುದಿಲ್ಲ, ಎಲ್ಲೆಲ್ಲಿ ತಾನೇ ಇರುವನೆಲ್ಲ. ಅವನು ಅಲ್ಲದನ ಇಲ್ಲಿಲ್ಲ ಅನ್ನೋದಿಲ್ಲ, ಅವನಿಲ್ಲ ಅನ್ನೋ ಸ್ಥಳವೇ ಇಲ್ಲ. ಯಾಕಂದ್ರೆ ಅವನು ಒಳಗು ಹೊರಗು ಏಕವಾಗಿ ಭರಿತವಾಗಿದ್ದಾನೆ. ಅವನ ಒಳಗೆ ಇದು ಇದೆಯೇ ವಿನ ಅದು ಅವನನ್ನು ಬಿಟ್ಟು ಬೇರೆ ಎಲ್ಲಿ ಇಲ್ಲ. ಆದ್ರಿಂದ ಅದು ಒಳಗು ಹೊರಗು ಎಲ್ಲದರಲ್ಲೂ ಆ ಪರಬ್ರಹ್ಮ ತುಂಬಿದೆ.
ಆ ನಿರ್ಗುಣ ಬ್ರಹ್ಮವು ನೀರಿನಲ್ಲಿ ಇರುವುದಾದರೂ ತೊಯ್ಯುವುದಿಲ್ಲ, ಮಣ್ಣಿನಲ್ಲಿ ಇರುವುದಾದರೂ ಸವೆಯುವುದಿಲ್ಲ, ಬೆಂಕಿಯಲ್ಲಿ ಇರುತ್ತದಾದರೂ ಕುದಿಯುವುದಿಲ್ಲ. ಆ ಪರಬ್ರಹ್ಮ ಹೆಂಗೈತಂದ್ರ ನೀರಾಗಿದ್ರು ತೊಯ್ಯಲ್ಲ, ಮಣ್ಣಾಗಿದ್ರು ಸವಿಯಲ್ಲ, ಬೆಂಕಿಯಾಗಿದ್ರು ಕುದಿಯಲ್ಲ, ಅದು ರಾಡಿಯಲ್ಲಿ ಇರುತ್ತಿದ್ದರೂ ಮುಳುಗುವುದಿಲ್ಲ. ಅದಕ್ಕೆ ಹೆಸರು ರಾಡಿಯಾಗೈತೆ ಅಂದ್ರೂ ಕೂಡ ಅದು ಮುಳುಗಲ್ಲ. ಗಾಳಿಯಲ್ಲಿದ್ದರೂ ಆರುವುದಿಲ್ಲ, ಮತ್ತು ಬಂಗಾರದಲ್ಲಿದ್ದರೂ ಬಂಗಾರದಂತೆ ನಾಮರೂಪ ಹೊಂದುವುದಿಲ್ಲ. ಅದು ಎಲ್ಲದರೊಳಗೂ ಇದ್ರೂ ಕೂಡ ಅದರದೇ ಆದ ನಾಮರೂಪಗಳಿಲ್ಲ. ಅದರಿಂದ ಉತ್ಪತ್ತಿಯಾದ ಅದರನ್ನ ಅದರ ಚೈತನ್ಯವನ್ನ ತಗೊಂಡು ಬೆಳಗುವಂತವಕ್ಕೆ ಹೆಸರಿದೆ. ಉದಾಹರಣೆಗೆ ವಿದ್ಯುತ್, ವಿದ್ಯುತ್ ಅಂತ ಹೇಳ್ತೇವಿ. ಆ ವಿದ್ಯುತ್ ಅನ್ನೋದು ಕೇವಲ ಒಂದು ಎನರ್ಜಿ, ಒಂದು ಶಕ್ತಿ. ಆ ಶಕ್ತಿಯನ್ನ ತಗೊಂಡು ಬೆಳಗ್ತತಿ ಅಂದ್ರ ಅದು ಬಲ್ಬ್ ಅಂತ ಆಯ್ತು. ಅದನ್ನ ತಗ ಬೆಳಕನ್ನ ತಗೊಂಡು ಗಾಳಿ ಕೊಡ್ತತಿ ಅಂದ್ರ ಫ್ಯಾನ್ ಅಂತ ಆಯ್ತು. ವಸ್ತುಗಳನ್ನ ಅನೇಕ ದಿನಗಳವರೆಗೂ ಸಂಗ್ರಹಣೆ ಮಾಡಿರ್ತತಿ ಅಂದ್ರ ಫ್ರಿಡ್ಜ್ ಆಯ್ತು. ಆದ್ರ ಆ ಮೂಲ ವಸ್ತು ಅನ್ನೋದೇನೊಂದು ಆ ವಿದ್ಯುತ್ ಅನ್ನೋದೊಂದು ಏನೈತಲ್ಲ, ಅದಕ್ಕೆ ಅದಕ್ಕೆ ವಿದ್ಯುತ್ ಅಂತ ನಾವು ಉದಾಹರಣೆ ಕೊಟ್ಟು ಹೇಳ್ತೇವೆ. ಇಲ್ಲಿ ಅದಕ್ಕೆ ಪರಮಾತ್ಮ ಅಂತ ಹೇಳ್ತೇವೆ. ಆದ್ರೆ ಅದಕ್ಕೆ ನಿಗದಿತವಾದ ಯಾವುದೇ ನಾಮ ರೂಪಗಳಿಲ್ಲ. ಅದು ಯಾವ ವಸ್ತುವಿನಲ್ಲಿ ಪ್ರಕಟವಾಗ್ತದೋ ಆ ವಸ್ತುವಿನ ಹೆಸರು ಹೇಳ್ತೇವೆನಾ, ಅದು ಯಾವ್ದ್ರೊಳಗೂ ಇರೋದಿಲ್ಲ. ಈಗ ನಾವು ಬಂಗಾರ ಅಂತೇವೆ. ಬಂಗಾರ ಅಂತಂದ್ರ ಉಂಗ್ರ ಏನ್, ಸೆನ್ಸರ್ ಏನ್, ದಾಗಿನ ಏನ್, ನಕ್ಲಸ್ ಏನ್, ಬೆಂಡಲ್ ಏನ್ ಅಂತ ಹೆಂಗ್ ಹೇಳ್ತವೋ, ಆದ್ರ ಬಂಗಾರ ಇದೆ ಅಂತ ಯಾರು ಹೇಳಲ್ಲ. ನಿಜವಾಗ ಅದು ಮೂಲ ಬಂಗಾರವೇ, ಆದ್ರೆ ಅದರ ರೂಪಗಳಿಂದ ಅದರ ನಾಮಗಳನ್ನ ನಾವು ಗುರುಸ್ತೇವೆ. ಅದರಂತೆ ಇಲ್ಲಿ ಪರಬ್ರಹ್ಮನು ಕೂಡ ಎಲ್ಲದರೊಳಗೆ ಇದ್ರೂ ಕೂಡ, ಆದ್ರೆ ಅವನಲ್ಲ, ಅವನಿಂದ ಬೆಳಗತಕ್ಕಂತ ವಸ್ತುಗಳಿಗೆ ನಾಮರೂಪವಿದೆ. ಹೀಗೆ ಸ್ವರೂಪವು ಸರ್ವದಾ ನಿಬಿಡವಾಗಿದೆ. ಅದು ಹೀಗೆ ಅದರ ಸ್ವರೂಪ ಎಲ್ಲದರೊಳಗೂ ಭರಿತವಾಗಿದೆ. ಆದ್ರೆ ಅದನ್ನ ವಿಮರ್ಶಿಸಿ ಜ್ಞಾನದಿಂದ ನೋಡಿದಾಗ ಮಾತ್ರ ಅದು ಗೊತ್ತಾಗ್ತದೆ. ಆದರೆ ಬುದ್ಧಿಯಿಂದ ಮಾತ್ರ ಅದರ ಗ್ರಹಣವಾಗುವುದಿಲ್ಲ. ಈ ಬುದ್ಧಿಯಿಂದ ನೋಡ್ತೇವೆ ಅಂದ್ರೆ ಅದು ಆಗಲ್ಲ. ಯಾಕಂದ್ರ ಅದು ಬುದ್ಧಿಗಿಂತ ಆ ಕಡೆಗೆ ಐತಿ. ನಾವು ಬುದ್ಧಿ ಶಕ್ತಿಯಿಂದ ಈ ಹೊರಗ್ನ ಹೇಳಬಹುದ ವಿನ ಅವುಗಳಿಗೆ ಆಧಾರವಾಗಿರ್ತಕ್ಕಂಥ ಪರಿಪೂರ್ಣವಾದ್ದನ್ನ ಹೇಳಕ್ ಆಗೋದಿಲ್ಲ. ಬುದ್ಧಿ ಗ್ರಾಹವಲ್ಲದಿದ್ದರೂ ಸರಿ, ಎಲ್ಲರೂ ಆತ್ಮರೂಪತೆಯಿಂದ ಅಪರೋಕ್ಷವಿರುತ್ತದೆ. ಬುದ್ಧಿ ಕೈಲಿ ಅದನ್ನ ಗ್ರಹಿಸಕ್ ಆಗ್ಲಿಲ್ಲ ಅಥವಾ ಇದು ಮಾಡಕ್ ಆಗ್ಲಿಲ್ಲ ಅಂದ್ರು ಕೂಡ ಅದು ಇಲ್ಲ ಅಂತೇನಿಲ್ಲ, ಆದ್ರೆ ಎಲ್ಲದ್ರೊಳಗ ಅದಿದೆ. ಆ ರೂಪತೆ ಅನ್ನೋದು, ಆತ್ಮರೂಪತೆ ಅನ್ನೋದು ಎಲ್ಲದ್ರೊಳಗ ಅಪರೋಕ್ಷವಿದ್ದೇ ಇರುತ್ತದೆ. ಅಂದ್ರ ಅದು ನಿರಾಕಾರ ಸ್ವರೂಪವಾಗಿ ಅದೆಲ್ಲದ್ರೊಳಗ ಅದು ಇದ್ದೇ ಇರ್ತದೆ.
ಇಂಥ ಭೇದ ರಹಿತ ವಸ್ತುವಿನಲ್ಲಿಯೂ ಭೇದ ಬುದ್ಧಿಯನ್ನು ಬೆಳೆಸುವಂತದ್ದು ಇಂಥ ಅಹಂಕಾರವೇ ಸಹಿ. ಅಲ್ಲಿ ಆ ಪರಬ್ರಹ್ಮ ಅನ್ನೋದು ಭೇದ ಇಲ್ಲದೆ ಇರ್ತಕ್ಕಂಥದ್ದು, ಅಭೇದವಾಗಿರ್ತಕ್ಕಂಥದ್ದು, ಗುಣಾದಿಗಳಿಲ್ದೇ ಇರ್ತಕ್ಕಂಥದ್ದು, ಚಲನೆ ಇಲ್ಲದೆ ಇರ್ತಕ್ಕಂಥದ್ದು, ಏನೊಂದೇನು ಇಲ್ಲದೆ ಇರ್ತಕ್ಕಂಥದ್ರಲ್ಲಿ ನಾವು ಅದರಿಂದ ಉತ್ಪಾದನೆಯಾದ ಅಥವಾ ಅದರಿಂದ ಬೆಳಗುವ ವಸ್ತುಗಳನ್ನ ಆಧರಿಸಿ ನಾವು ಭೇದ ಮಾಡ್ತವಂದ್ರ ಅದು ಸರಿಯಲ್ಲ, ಅದು ಅಪರೋಕ್ಷವಾಗಿ ಇರ್ತದೆ. ಅದನ್ನ ನಾವೇನಾದ್ರೂ ಭೇದ ಮಾಡಿ ಅದು ಹಂಗೈತಿ ಹಿಂಗೈತಿ ಅಂತ ಹೇಳ್ತೇವಂತೆ ಹೋದ್ರೆ ಈ ಅಹಂಕಾರವೇ ಸೈ, ಅದು ಅಹಂಕಾರ ಆಗ್ತದೆ. ಅದನ್ನ ನಾವು ಮೂಲ ಸ್ವರೂಪವನ್ನು ಬಿಟ್ಟು ನಾವ್ ಇನ್ನೊಂದೇನ ಹೇಳಕ್ ಹೋಗ್ತೇವಂದ್ರ ಅದು ಅಜ್ಞಾನ ಅಥವಾ ಅಹಂಕಾರ ಆಗ್ತದೆ. ಅದು ಮಾತ್ರ ಭೇದವಿಲ್ಲದೆ ಎಲ್ಲದರೊಳಗೂ ಅಪರೋಕ್ಷತೆಯಿಂದಿರುತ್ತದೆ.
ಯಾರು ಶಿವಾನಂದ?
ಈಗ ಅಹಂಕಾರದ ವಿಷಯವಾಗಿ ಸ್ವಲ್ಪ ಸೂಕ್ಷ್ಮ ವಿಚಾರವನ್ನು ಹೇಳುವೆವು, ಅದರ ನಿರೂಪಣೆಯನ್ನು ಏಕಾಗ್ರರಾಗಿ ಕೇಳಿರಿ.
ಯಾರ? ಸೌಂಡ್ ಸೌಂಡ್ ಕಮ್ಮಿ ಇಟ್ಕೋರಿ, ಇಲ್ಲ ಮ್ಯಾಲ ಮಕ್ಕಳು ಬೇಕಲ್ಲ. ಸೌಂಡ್ ಕಮ್ಮಿ ಇಟ್ಕೋರಿ.
ಅಂದ್ರ ಆ ಮೂಲ ವಸ್ತುವಿನಲ್ಲಿ ಅಹಂಕಾರ ಅನ್ನೋದು ಏನು ಇದೆ ಐತಲ್ಲ, ಇದು ಇದ್ರ ವಿಚಾರವನ್ನ ಸ್ವಲ್ಪ ಹೇಳ್ತೇವೆ ಕೇಳಿರಿ.
ಸೌಂಡ್ ಕಡಿಮೆ ಇಟ್ಟೆ. ಇಲ್ಲ ಹೋಗಿ ಮಲ್ಕೊಂಡ್ರೆ ಆಯ್ತು ಮತ್ತೆ ಆರಾಮ.
ಅಹಂಕಾರವು ಸ್ವರೂಪದೆಡೆಗೆ ಹೋಗಿ ಅನುಭವವನ್ನು ಹೊಂದಲೆತ್ನಿಸುವುದು. ಅಹಂಕಾರವು ಸ್ವರೂಪದೆಡೆಗೆ ಹೋಗಿ ಅನುಭವವನ್ನು ಹೊಂದಲೆತ್ನಿಸುವುದು ಮತ್ತು ಅನುಭವದ ಶಬ್ದಗಳನ್ನಾದರೂ ಆಡಿ ತೋರಿಸುವುದು. ಇದು ಅಹಂಕಾರ ಏನ್ ಮಾಡ್ತದಂದ್ರ ಆ ಸ್ವರೂಪದ ಕಡೆಗೆ ಹೋಗಿ ಅದರ ಅನುಭವವನ್ನ ಹೊಂದೋ ಪ್ರಯತ್ನ ಮಾಡ್ತತಿ. ಆ ಅನುಭವವನ್ನು ಹೊಂದಿದ ಪ್ರಯತ್ನದಿಂದ ಮತ್ತ ಆ ಪ್ರಯತ್ನದ ಅನುಭವದ ಶಬ್ದಗಳನ್ನೇ ಮಾತಾಡಿ ತೋರಿಸ್ತತಿ. ಅಂದ್ರ ಆ ಪ್ರಯತ್ನ ಮಾಡಿರ್ತಕ್ಕಂತ ಪ್ರಯತ್ನದಲ್ಲಿ ಬಂದಂತ ಅನುಭವದ ವಿಚಾರಗಳನ್ನ ಅದು ಹೇಳ್ತತಿ. ಹಾಗೆ ಈಗೋ ನಾನೇ ಬ್ರಹ್ಮನಿದ್ದೇನೆ ಎಂದು ಅನ್ನುವುದಲ್ಲ, ಅದೇ ಅಹಂಕಾರವು. ಅಂದ್ರ ಅದನ್ನ ಪ್ರಯತ್ನ ಮಾಡಕ್ ಹೋದಾಗ ಅಲ್ಲಿ ಏನ್ ಸ್ವರೂಪ ಆಗ್ತತಿ, ಏನೊಂದೇನು ಕಾಣದೆ ಆ ಪರಿಪೂರ್ಣ ವಸ್ತು ತಾನೇ ಅನ್ನೋದು ಗೊತ್ತಾಗ್ತದೆ.
ಅಕ್ಕ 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 ಅಲ್ಲಿ
ಅವಾಗ ಅಲ್ಲಿ ತೋರೋದ್ ಏನ್ ತೋರ್ತದಂದ್ರ ಅಹಂಕಾರ ತೋರ್ತತಿ.
ಹಿಂದಿಡ ಮೇಲೆ
ಈ ಅನ್ನುವಿಕೆಯು ಮೊದಲಿಂದಲೇ ಅದು ನಿರಾಕಾರದಿಂದ ಬೇರೆಯಾಯಿತೆಂದು ಸಿದ್ಧವಾಗಿತ್ತು. ನಾವು ಅದನ್ನ ನೋಡಿದಾಗ ಅದ ಆ ಮೂಲ ವಸ್ತು ಆ ಬ್ರಹ್ಮನಿದ್ದೇನೆ ಅಂತ ಹೇಳ್ತತಿ. ಆ ಬ್ರಹ್ಮ ಅನ್ನೋದು ಅಹಂಕಾರ ಐತಿ ಅಂದ್ರ ಅದು ಬೇರೆ ಐತೆಂದು ಸಿದ್ಧವಾಗುತ್ತದೆ. ಅಂದ್ರ ನಾವ್ ಹಿಂದಿನ ಎರಡು ದಿನದ ಗಳ ಹಿಂದೆ ನೋಡಿದ್ವಿ, ನಾನು ಬ್ರಹ್ಮ ಅದನೆ ಅಂತ ನೀನ್ಯಾಕೆ ಹೇಳ್ತಿ, ಹಂಗಾರ ನೀನ್ ಬ್ರಹ್ಮ ಆದ್ರ ಉಳಿದದ್ದಲ್ಲ ಏನು, ಎಲ್ಲ ಪರಬ್ರಹ್ಮ ಅಂತ ಯಾಕೆ ತಿಳಿಬಾರದು? ಬರೀ ನಾನೊಬ್ಬನ್ ಬ್ರಹ್ಮನಿದ್ದೇನೆ, ಇದು ಆತ್ಮನಿದ್ದೇನೆ, ಈ ಇಂದ್ರಿಯಗಳು ಸೂಕ್ಷ್ಮ ಇಂದ್ರಿಯಗಳು ಇವೆಲ್ಲವೂ ಜಡಾದವಂತ ಯಾಕೆ ಭಿನ್ನ ಮಾಡಕ್ ಹೋಗ್ತೀಯ? ನಾನು ಅನ್ನೋದನ್ನೊಂದು ಬೇರೆ ಆಯ್ತೆಂದು ಸಿದ್ಧವಾಗ್ತದೆ. ಅತಿ ಸೂಕ್ಷ್ಮವಾಗಿ ನೋಡಿದರೆ ನಾನೇ ಸ್ವಯಂ ಬ್ರಹ್ಮವಿರುತ್ತೇನೆಂದು ಅನ್ನುವರು. ಅದನ್ನ ಸೂಕ್ಷ್ಮವಾಗಿ ನೋಡಿದಾಗ ಅಂದ್ರೆ ಆತ್ಮಾನ್ವೇಷಣೆಯ ಮುಂದುವರೆದಂತಲ್ಲ, ಅಲ್ಲಿ ನಾನೇ ಬ್ರಹ್ಮನಿದ್ದೇನೆ ಅನ್ನೋದು ಗೊತ್ತಾಗ್ತದೆ. ಅಹಂಕಾರದ ಭ್ರಮೆ ಇರುವುದೆಂದು ಗೊತ್ತಾಗುವುದು. ಏನಾದರೂ ಉದ್ದೇಶ ಅಥವಾ ಅನ್ನುವಿಕೆಯು ಕಲ್ಪನೆಯ ಕಾರ್ಯವಾಗಿದ್ದು ಬ್ರಹ್ಮ ವಸ್ತುವು ಮೂಲತಃ ಕಲ್ಪನೆಯಿಂದಲೇ ವಿರಹಿತವಿರುತ್ತದೆ. ಅದಕ್ಕಾಗಿ ಅನಂತನ ಅಂತ ಹತ್ತದು. ಇಲ್ಲಿ ರಮಣ ಮಹರ್ಷಿಗಳು ಒಂದ್ ಹೇಳ್ತಾರ, ನಾನು ಬ್ರಹ್ಮನಿದ್ದೇನೆ ಅಂತ ಹೇಳೋದಕ್ಕೆ. ನೀನು ಬ್ರಹ್ಮನಿದ್ದೇನೆ ಅಂತ ಹೇಳ್ತಿ ಅನ್ನೋದು ಅದು ಮೂಲತಃ ಅದೇ. ಈಗ ನೀನು ತಿಳಿದು ನೋಡಿ ನೀನ್ ಏನಾರ ಹೇಳ್ತಿ ಅಂದ್ರೆ ಅದಲ್ಲ. ನಾನು ಮಾನವನಿದ್ದೇನೆ, ನಾನು ಮಾನವನಿದ್ದೇನೆ ಅಂತ ಹೇಳೋದು ಎಷ್ಟು ಅಸಹಾರ ಪದವೋ ಅದೇ ರೀತಿ ನೀನು ಆತ್ಮನಿದ್ದೇನೆ ಅಂತ ಹೇಳೋದು ಕೂಡ ಅದು ಅಷ್ಟೇ ಆಗ್ತದೆ. ಯಾಕಂದ್ರೆ ಆ ಸ್ವರೂಪನೇ ತಾನಿದ್ದು ಮತ್ತೆ ನಾನು ಅದನ್ನೇ ಅಂತ ಹೇಳ್ತೀಯಲ್ಲ, ಅದ ಅಸಹಕರ ಪದ ಆಗ್ತದೆ, ಅಂದ್ರ ತಮಾಷೆ ಪದ ಆದಂಗ ಆಗ್ತದೆ. ನೀನೇನೋ ಸರಿಯಾಗಿ ವಿಮರ್ಶೆ ಮಾಡಿ ನೋಡಿಲ್ಲೇನೋ, ಈಗೇನೋ ನಿನಗೆ ಕಾಣ್ತೇನೋ ಸಿಗ್ತೇನೋ ಅನ್ನೋ ರೀತಿಯಾಗಿ ಆಗ್ತದೆ. ಈಗ ನಾವು ಮಾನವನಿದ್ದೇನೆ, ನಾನು ಮಾನವನಿದ್ದೇನೆ ಅನ್ನೋದು ಹೆಂಗೋ ಹಂಗ ನಾನು ಆತ್ಮನಿದ್ದೇನೆ ಅಂತ ಹೇಳೋದು ಕೂಡ ಅದೇ ರೀತಿ ಐತಿ. ಯಾಕಂದ್ರ ನೀನ್ ಹೇಳೋದ್ರ ಏನು, ಆ ಹೇಳುವ ವಸ್ತುವೇ ನೀನು. ಮತ್ ನಾನ್ ಅದ್ರಾಗ ನಾನ್ ಹಿಂಗೆ ಅನ್ನೋದನ್ನ ಮತ್ತೆ ಅಲ್ಲಿ ನಾನು ಅನ್ನೋದು ಯಾಕೆ ತರ್ತಿ? ಆ ನಾನು ಅನ್ನೋದು ಕೂಡ ಏನೊಂದೇನು ಇಲ್ದಂಗ ಆಗ್ಬೇಕಾಗೈತಿ. ಇಲ್ಲಿ ಆತ್ಮಾನ್ವೇಷಣೆಯಲ್ಲಿ ಮೊದಲ ಇದ್ರ ದರ್ಶನ ಆಗ್ತದೆ, ಆಮೇಲೆ ಕೊನೆ ಕೊನೆಗೆ ಅದು ಏನೂ ಇಲ್ಲದಂತ ಆಗ್ತದೆ. ಇದಕ್ಕೆ ರಮಾನಂದರು ಅಂತೇಳಿ ಒಂದು ವಚನ ಹೇಳ್ತಾರೆ, ನಾನೆಂಬುದೇ ಗಾಯಿ ನಾನೆಂಬುದೇ ಪ್ರಣಮವೆಂಬ ಓಂಕಾರವಾಗಿರುವುದು, ನಾನೆಂಬುದೇ ಗಾಯತ್ರಿ ಸಾವಿತ್ರಿ ಆಗಿರುವುದು, ನಾನೆಂಬುದೇ ಬ್ರಹ್ಮ ವಿಷ್ಣು ಮಹೇಶ್ವರ ರುದ್ರರಾಗಿರುವುದು, ನಾನೆಂಬುದೇ ಜಗದ ಆಗುಹೋಗುಗಳಾಗಿರುವುದು, ನಾನೆಂಬುದಿಲ್ಲದಿರೇ ಜಗದೇ ಬರಿದು, ನಾನೆಂಬುದೇ ಬರಿದು ನೋಡ ರಮಾನಂದರ ಬೋಧೆ ಇದು ಅಂತ. ಅಂದ್ರ ಆತ್ಮಾನ್ವೇಷಣೆಯು ಹೆಚ್ಚಾದಂತೆಲ್ಲ ಮನೋಬುದ್ಧಿ ಚಿತ್ತಗಳನ್ನ ದಾಟಿ ಅಲ್ಲಿ ಅಹಂ ಸ್ಫೂರ್ತಿ ಉದಯವಾಗುತ್ತದೆ. ಅದನ್ನೇ ಆತ್ಮಾನ್ವೇಷಣೆಯ ಮೊದಲ ಹೆಜ್ಜೆ ಎನ್ನಬಹುದು ಅಥವಾ ನನ್ನ ಸ್ವರೂಪವೆಂದು ಹೇಳಬಹುದು ಅಂತ ರಮಣ ಮಹರ್ಷಿಗಳು ಹೇಳ್ತಾರ. ಎಲ್ಲಿ ಅಂದ್ರ ಮನೋಬುದ್ಧಿ ಚಿತ್ತ ಅಹಂಕಾರಗಳನ್ನೆಲ್ಲವನ್ನ ದಾಟಿದಾಗ ಕೊನೆಗೆ ಏನ್ ಉಳಿತೈತಲ್ಲ ಅದೇ ನೀನು ಅನ್ನೋದು ಉಳಿತೈತಿ. ಅದನ್ನ ಅಹಂ ಬ್ರಹ್ಮಾಸ್ಮಿ ಎನ್ನಬಹುದು ಅಥವಾ ಆತ್ಮಾನ್ವೇಷಣೆಯ ಮೊದಲ ಹೆಜ್ಜೆ ಅಂತ ಹೇಳಬಹುದು ಅಂತ ಹೇಳ್ತಾರ. ಅಲ್ಲಿ ನಾನು ಅನ್ನೋದೊಂದು ಅದನ್ನೇ ಅನ್ನೋದು ಕೂಡ ಅದು ಮರೆಯಾಗಿ ಹೋಗ್ಬೇಕಾಗೈತಿ. ಅಲ್ಲಿ ನಾನು ನೀನೆಂದೆಂಬ ಭಾವಗಳೇನು ತೋರದೆ ಸಚ್ಚಿದಾನಂದಾನುಭವ ಸುಜ್ಞಾನ ತಳಾದಿಯ ಮಾನವನೇ ಪರಮಾತ್ಮನೆಂದು ಸಾರುತ್ತಿದೆ ಶ್ರುತಿ ಸಾರುತ್ತಿದೆ ಅಂತ ಹೇಳ್ತಾರೆ. ಇಲ್ಲಿ ನಿಜವಾಗ್ಲೂ ನೀನು ಆ ಪರಬ್ರಹ್ಮನೇ ಅದೀಯಪ್ಪ, ಮತ್ತೇನ್ ಹೇಳೋದೇನು ಬೇಕಾಗಿಲ್ಲ.
ನೀನು ಅವನ ಆ ವಸ್ತುವೇ ನೀನಿದ್ದೀಯ ಅನ್ನೋ ವಿಚಾರವನ್ನ ಇಲ್ಲಿ ಕೂಡ ಇವ್ರು ಅದನ್ನೇ ಹೇಳ್ತಾರೆ. ನಾನು ಅವನದನಿ ಅಂತೆಲ್ಲ, ಆ ನಾನು ಅವನು ಅನ್ನೋದು ಕೂಡ ಲಯವಾಗಿ ಪೂರ್ತಿ ಆ ಸಾಗರ ಮುಟ್ಟವರೆಗೆ ಹೆಂಗ ನದಿ ಹೆಸರು ಇರ್ತದೋ ಆ ಸಾಗರವನ್ನ ಸೇರಿದ ಮೇಲೆ ಆ ಸಾಗರದೊಳಗೆ ಆ ನದಿಯ ಕುರುವು ಸಹ ಲವಲೇಶವೂ ಇಲ್ಲದಂತೆ ಅದ್ ಹೆಂಗ ಉಪ್ಪಾಗಿ ಆ ಸಾಗರವಾಗಿ ಹೋಗ್ತದೋ ಹಂಗ ನೀನು ಕೂಡ ಪರಬ್ರಹ್ಮ ವಸ್ತುವಿನಲ್ಲಿ ಆ ಪರಿಪೂರ್ಣವಾದ ಜ್ಞಾನದಲ್ಲಿ ಲೀನವಾದ ಮೇಲೆ ಅಲ್ಲಿ ನಾನು ನೀನು ಅನ್ನೋದು ಏನೊಂದು ಇಲ್ಲ. ಅಲ್ಲಿ ನಾನು ನೀನೆಂದೆಂಬ ಭಾವಗಳೇನು ತೋರದೆ ಸಚ್ಚಿದಾನಂದ ಅನುಭವ ಸುಜ್ಞಾನ ತಳದಿಯ ಮಾನವನೇ ಪರಮಾತ್ಮ. ಅಲ್ಲಿ ನಾನು ಆತ್ಮದನಿ, ನೀನ್ ಜೀವದಿ, ನೀನ್ ಜಗತ್ತದಿ, ನೀನ್ ಇಂದ್ರಿಯದಿ ಅನ್ನೋದು ಏನೊಂದೇನಿಲ್ಲದೆ ಅಲ್ಲಿ ಪರಿಪೂರ್ಣವಾಗಿ ಆ ಬ್ರಹ್ಮ ವಸ್ತು ಮೂಲತಃ ಕಲ್ಪನೆಯಿಂದಲೇ ವಿರಹಿತವಿರುತ್ತದೆ. ಅಂದ್ರ ಆ ಕಲ್ಪನೆಯೇ ನಿಲುಕಲಾರದಂತ ಅದರ ಆ ಕಡೆಗೆ ಇರ್ತಕ್ಕಂಥದ್ದು ಅದು ಇದೆ. ಅದಕ್ಕಾಗಿ ಅನಂತನ ಅಂತ ಹತ್ತದು. ಇಲ್ಲಿ ನಾವ್ ಏನಾರ ಹೇಳಕ್ ಹೋಗ್ತಾವಂದ್ರ ಆ ಅನಂತ ಅಂದ್ರ ಆ ಪರಬ್ರಹ್ಮನ ವಿಚಾರ ಹತ್ತಲಾರದು, ಅದೆಲ್ಲದಕ್ಕೂ ಆ ಕಡೆ ಇರ್ತಕ್ಕಂಥ ವಸ್ತು. ನೋಡಿ ಇಪ್ಪತ್ತೊಂದು ಮೂವತ್ತೆರಡು. ಅನ್ವಯ ಹಾಗೂ ಅತಿರೇಕ ಎಂಬ ಎರಡು ಶಬ್ದಗಳಿವೆಯಲ್ಲ, ಅವುಗಳಿಂದ ಹೇಳಲ್ಪಡುವ ಶಬ್ದಾತೀತ ಬ್ರಹ್ಮ ವಸ್ತುವಿನ ಗುಟ್ಟನ್ನು ಶೋಧಿಸಲಿಕ್ಕೇ ಬೇಕು. ಇಲ್ಲಿ ಅನ್ವಯ ಹಾಗೂ ಅತಿರೇಕ ಅಂತ ಅಂದ್ರೆ ಅದಕ್ಕಿದಕ್ಕೂ ಹೋಲಿಕೆ ಮಾಡ್ಕೊಂಡು ಅನ್ವಯ ಮಾಡುವಂಥದ್ದು, ಮತ್ತದ ಅತಿರೇಕದಿಂದ ನಾವ್ ಏನೆಲ್ಲ ಆಗ ನೋಡ್ತೇವಿ, ಈಗ ನೋಡ್ತೇವಿ, ಅದು ಆಗಿದೆ ಈಗಿದೆ ಅಂತ ಹೇಳಕ್ ಹೋಗ್ತೇವಲ್ಲ, ಇವುಗಳಿಂದ ಶಬ್ದಗಳಿವೆಯಲ್ಲ, ಈ ಎರಡು ಶಬ್ದಗಳು ಅನ್ವಯ ಮತ್ತು ಅತಿರೇಕ ಅನ್ನೋ ಎರಡು ಶಬ್ದಗಳಿವೆಯಲ್ಲ, ಅವುಗಳಿಂದ ಹೇಳಲ್ಪಡುವ ಶಬ್ದಾತೀತ ಬ್ರಹ್ಮ ವಸ್ತುವಿನ ಗುಟ್ಟನ್ನು ಶೋಧಿಸಬೇಕು. ಯಾಕಂದ್ರೆ ಅದು ನೋಡ್ತಾ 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 ಹುಡುಕ್ತಾ ಹುಡುಕ್ತಾ ಹೋದಂತೆಲ್ಲ ಆ ಹುಡುಕುವ ಮತ್ತು ಹುಡುಕಿಸಿಕೊಳ್ಳುವ ಎರಡೂ ಕೂಡ ಏನೊಂದು ಇಲ್ಲದಂತಾಗಿ ಆ ಪರಿಪೂರ್ಣ ಬಯಲಿನಲ್ಲಿ ಲೀನವಾಗಿ ಹೋಗ್ತದ. ಅದಕ್ಕೆ ಮೊದಲು ವಾಚ್ಯಾಂಶವನ್ನು ತಕ್ಕೊಂಡು ಆಮೇಲೆ ಲಕ್ಷ್ಯಾಂಶವನ್ನು ಗುರುತಿಸಬೇಕು. ಇದನ್ನ ಇದು ಮಾಡ್ಬೇಕಂದ್ರ ಆ ವಾಕ್ಯದೊಳಗೆ ಏನ್ ಹೇಳ್ತತಿ ಮತ್ತ ಅದರ ತಾತ್ಪರ್ಯ ಏನ್ ಹೇಳ್ತತಿ ಅನ್ನೋದನ್ನ ನಾವು ನೋಡ್ಬೇಕಾಗ್ತದೆ. ವಾಚ್ಯಾಂಶವನ್ನು ತೆಕ್ಕೊಂಡು ಆಮೇಲೆ ಲಕ್ಷ್ಯಾಂಶವನ್ನು ಗುರುತಿಸಬೇಕು. ಲಕ್ಷ್ಯಾಂಶದಲ್ಲಿ ನಿಂತು ನೋಡಿದರೆ ವಾಚ್ಯಾಂಶವು ಉಳಿಯುವುದೇ ಇಲ್ಲ. ಇಲ್ಲೇನತರ ನಾವು ಶಬ್ದದ ಮುಖಾಂತರ ಏ ಅಲ್ಲಿ ಹೋಗ್ಬೇಕು ಅನ್ನೋದು ಒಂದಿನ ನಮ್ಮ ಮನದೊಳಗ ಶಬ್ದದೊಳಗ ಕಿವಿ ಬೀಳ್ತ, ಮತ್ತ ಆ ಶಬ್ದ ಎಲ್ಲಿ ಬಂತು ಅಂತ ಹೇಳೋದನ್ನ ಆ ಲಕ್ಷ್ಯಾಂಶದಲ್ಲಿ ಅಂದ್ರ ಆ ಪೂರ್ಣ ಸ್ಥಿತಿಯಿಂದ ಹುಡ್ಕಾಕ್ ಹೋದ್ರ ಆ ಮನವು ಹಿಂಗ ನನಗೆ ಸಂಕಲ್ಪ ಮಾಡ್ತು, ಆ ಮನ ಎಲ್ಲೈತಿ ಅಂತ ಹುಡ್ಕಾಕ್ ಹೋದ್ರ ಆ ಮನವೇ ಇಲ್ದಂಗ ಆಗ್ತದ. ಇಲ್ಲಿ ನಾವು ಈ ಬುದ್ಧಿಯಿಂದ ಅಥವಾ ಬರೀ ಅರಿವಿನಿಂದ ಆತ್ಮವಸ್ತುವೇ ಇದ್ದಾನೆ ಅಂತ ತಿಳಿಯಕ್ಕಾಗ್ತತೆ. ಆ ಬರೀ ಅರಿವು ಏನ್ ಹೇಳ್ತತಿ? ಮಹಾತ್ಮರ ನುಡಿಯನ್ನು ಕೇಳಪ್ಪ, ಮಹಾತ್ಮರ ಸಂಘವನ್ನು ಮಾಡುವ, ಆ ಸತ್ಸಂಗವನ್ನು ಮಾಡು, ಆ ಸತ್ಸಂಗದ ನಿನಗೆ ನಿಸ್ಸಂಗತ್ವ ಬರ್ತತಿ, ನಿಸ್ಸಂಗತ್ವದಿಂದ ನಿರ್ಮೋಹತ್ವ ಬರ್ತತಿ, ನಿರ್ಮೋಹತ್ವದಿಂದ ನಿಶ್ಚಲ ತತ್ವ ಬರ್ತತಿ ಅಂತ ಹೇಳ್ತಾರ. ಆ ನಿಶ್ಚಲ ತತ್ವದಿಂದ ನೋಡಿದಾಗ ಇಲ್ಲಿ ಕೆಳಗಿನವು ಯಾವ ಇಲ್ದಂಗ ಆಗ್ತತೆ. ಯಾಕಂದ್ರ ಅಲ್ಲಿ ಮನೋಬುದ್ಧಿಗಳು ಇಲ್ಲ. ನಾನ್ ಮನಸ್ ಮಾಡ್ದೆ, ನಾನ್ ನೋಡ್ದೆ, ನನಗೆ ಅವಾಗ ಅರಿವು ಬಂತು, ನನಗೆ ಅವಾಗ ಬುದ್ಧಿ ಬಂತು, ಮೊದಲ ಇದನ್ನ ಕೇಳೋಂತ ಬುದ್ಧಿ ಇರ್ಲಿಲ್ಲ, ಇವಾಗ ಬಂತು ಅನ್ನೋವೆಲ್ಲವೂ ಕೂಡ ಅವೆಲ್ಲವೂ ಬರೀ ಭ್ರಮೆಗಳು, ಅವೆಲ್ಲವೂ ಊಹಾಪೋಹಗಳು. ನನ್ನೊಳಗೆ ಯಾವ ಏನು ಇಲ್ಲದೆ ಆ ಪರಿಪೂರ್ಣವೇ ನಾನು ಅನ್ನೋದು ಆ ಲಕ್ಷ್ಯಾಂಶದಲ್ಲಿ ನಿಂತು ನೋಡಿದಾಗ ಗೊತ್ತಾಗ್ತದೆ. ಸರ್ವ ಬ್ರಹ್ಮ ಹಾಗೂ ವ್ಯತಿರೇಕದ ವಿಮಲ ಬ್ರಹ್ಮವೆನ್ನುವುದು ವಾಚ್ಯಾಂಶವಾಯಿತು. ಎಲ್ಲದೂ ಬ್ರಹ್ಮ ಐತಿ, ಆ ಬ್ರಹ್ಮ ಅನ್ನೋದು ಮಲರಹಿತ ಅಂದ್ರೆ ವಿಮಲ ಬ್ರಹ್ಮ ಐತಿ ಅನ್ನೋದು ಆ ವಾಚ್ಯಾಂಶ ಆಯ್ತು. ಆದರೆ ಲಕ್ಷ್ಯಾಂಶದ ನಿರುಪಾಧಿಕ ಪರಬ್ರಹ್ಮ ವಸ್ತುವಿನ ರಹಸ್ಯವನ್ನು ಕಂಡುಕೊಂಡರೆ ಆ ನಿರುಪಾಧಿಕ ಲಕ್ಷ್ಯಾಂಶದಿಂದ ನಿರುಪಾಧಿಕ ಬ್ರಹ್ಮ ವಸ್ತುವಿನ ರಹಸ್ಯವನ್ನು ಕಂಡುಕೊಂಡರೆ ಅಲ್ಲಿ ವಾಚ್ಯಾಂಶವೇ ಇರುವುದಿಲ್ಲ. ಆಮೇಲೆ ಹೇಳಿದ ಸರ್ವ ಮತ್ತು ವಿಮಲ ಎಂಬ ಎರಡೂ ಪಕ್ಷಗಳು ವಾಚ್ಯಾಂಶದಲ್ಲೇ ಸೇರ್ಪಡೆಯಾಗ್ತದವೆ. ಆ ಭಗವಂತನನು ಸರ್ವವ್ಯಾಪಿಯಾಗಿದ್ದಾನೆ, ಅವನು ಮಲರಹಿತ ಅಂದ್ರೆ ವಿಮಲವಾಗಿದ್ದಾನೆ, ಅವನ ಮೇಲೆ ಅವನೊಳಗೆ ಯಾವುದೇ ಮಲಗಳಿಲ್ಲ ಅನ್ನೋದು ನಾವ್ ಹೇಳ್ತೇವಲ್ಲ, ಇದು ವಾಚ್ಯಾಂಶದೊಳಗೆ ಇದೆ ಏನೋ ಇದೆಯೇ ವಿನಃ ಲಕ್ಷ್ಯಾಂಶದಲ್ಲಿಲ್ಲ. ಆ ಲಕ್ಷ್ಯಾಂಶದಲ್ಲಿ ಆ ಪರಿಪೂರ್ಣವಾಗಿರ್ತಕ್ಕಂಥದ್ದು ಒಂದೇ ಉಳಿತೈತಿ. ಲಕ್ಷ್ಯಾಂಶದಲ್ಲಿ ಲಕ್ಷ್ಯ ಹಚ್ಚಿದರೆ ಈ ಎರಡು ಪಕ್ಷಗಳು ಅಳಿದು ಹೋಗ್ತವೆ. ಆ ಲಕ್ಷ್ಯಾಂಶಕ್ಕೆ ಹಚ್ಚಿ ನೋಡಿದಾಗ ಇಲ್ಲಿ ಎರಡು ಹೋಗ್ತದೆ. ನಾನು ಬದ್ಧನಿದ್ದೇನೆ, ಮುಕ್ತನಿದ್ದೇನೆ ಅನ್ನೋದು, ನಾನು ಈಗ ಬದ್ಧನಿದ್ದೇನೆ, ನಾನು ಮುಮುಕ್ಷುವಿದ್ದೇನೆ, ನಾನು ಮುಕ್ತನಾಗ್ಬೇಕು ಅನ್ನೋ ಏನೆಲ್ಲ ನಮ್ಮೊಳಗಿದಾವಲ್ಲ ಅವನ್ನ ಆ ಪೂರ್ಣ ಜ್ಞಾನದ ವಿಚಾರವನ್ನು ತಿಳಿದಾಗ, ತತ್ವಂ ಅಸಿ ಅರ್ಥವನ್ನು ತಿಳಿದಾಗ, ಪರಿಪೂರ್ಣ ದೃಷ್ಟಿಯಿಂದ ನೋಡಿದಾಗ ಅಲ್ಲಿ ಸಾಧಕನೂ ಇಲ್ಲ, ಬದ್ಧನೂ ಇಲ್ಲ, ಮುಮುಕ್ಷುವೂ ಇಲ್ಲ, ಮುಕ್ತನೂ ಇಲ್ಲ, ಅಲ್ಲಿ ಯಾರ್ಯಾರು ಇಲ್ಲ. ಅಲ್ಲಿ ಯಾರೈತಪ್ಪ ಅಂದ್ರ ಆ ಕೇವಲ ಪರಬ್ರಹ್ಮ ವಸ್ತು ಒಂದೇ ಐತಿ. ಇದಕ್ಕೆ ಅಪ್ಪರ ಇದ್ರಾಗ ಒಂದು ಉದಾಹರಣೆ ಕೊಟ್ಟಿದ್ರು ಗಕ್ಕಂ ಗುರುಗಳು. ಬೋರ್ ಹಾಕ್ಸಿದಾಗ ನೀರ್ ಬಿತ್ತು ಅಂದ್ರ, ನೀರ್ ನೀನ್ ಬೋರ್ ಹಾಕ್ಸಿದಾಗ ಬಿತ್ತು ಏನ್ ಮೊದಲೇ ನೀರ್ ಇತ್ತು ಅಂತ ಒಂದು ವಿಚಾರ ಹೇಳಿದ್ರು. ಅಲ್ಲಿ ನೋಡಿದಾಗ ಮೊದಲೇ ಆ ಭೂಮಿ ಒಳಗೆ ನೀರಿತ್ತು. ಅರ್ಥಾತ್ ನಾವು ಕೂಡ ಎಲ್ಲರೂ ಮುಕ್ತ ಸ್ವರೂಪವೇ. ಆದ್ರೆ ನಮ್ಮ ಅಜ್ಞಾನವಶದಿಂದ ಅಥವಾ ಭ್ರಾಂತಿಯಿಂದ, ನಮ್ಮ ಮನೋಮತಿಯಿಂದ ನಾವಿನ್ನೂ ಆಗಿಲ್ಲ, ನಾವಿನ್ನೂ ಆಗ್ಬೇಕು ಅನ್ನೋದಿದೆ ವಿನ ಮೂಲ ವಿಚಾರವನ್ನು ನೋಡಿದಾಗ ಅಲ್ಲಿ ಎಲ್ಲದೂ ಕೂಡ ಅದು ಮುಕ್ತವೇ ಇದ್ದೇ. ಆತ್ಮ ಎಂದೆಂದಿಗೂ ಮುಕ್ತವೇ, ನನ್ನ ಸ್ವರೂಪ ಎಂದೆಂದಿಗೂ ಬಯಲೇ, ಬಂಧನ ಇಲ್ಲದೆ ಇರ್ತಕ್ಕಂಥದ್ದೇ ನನ್ನ ಸ್ವರೂಪ.
ಬಂಧನ ಅನ್ನೋದು ಏನಾದ್ರೂ ಐತಿ ಅಂದ್ರ ಈ ಕೇವಲ ಮನಕ್ಕೆ ಬಂಧನ ಇದೆಯೇ ವಿನಃ ನನ್ನ ಮೂಲ ಸ್ವರೂಪಕ್ಕೆ ಎಂದೆಂದಿಗೂ ಬಂಧನವಿಲ್ಲ. ಆದ್ದರಿಂದ ಇದನ್ನು ಲಕ್ಷಾಂಶದಿಂದ ಅನುಭವಿಸಬೇಕು. ಈ ಸ್ಥಿತಿಯಲ್ಲಿ ವಾಚಾಂಶದ ಮಾತುಗಳಿರುವುದಿಲ್ಲ. ಇಲ್ಲಿ ಕೇಳೋವರಿಗೂ ಅಷ್ಟೇ ಬೇಕಾಗಿದೆ ವಾಚ್ಯಾಂಶ. ಕೇಳಾದ್ಮೇಲೆ ಆ ಪರಬ್ರಹ್ಮದಲ್ಲಿ ಅನುಭವಿಸೋದು ಅದೇ ತಾನಾಗಿ ಉಳಿಯೋದು. ಆ ಅನುಭವದ ಗೂಢತೆಯಲ್ಲಿ ವಾಚ್ಯೆಯ ಆರಂಭವಾದರೂ ಎಲ್ಲಿ ಇದಾಗಿರುವುದು? ಆ ಪರಿಪೂರ್ಣವಾಗಿ ಆತ್ಮನೇ ನಾನಿದ್ದೇನೆ ಅಂತ ಅದನ್ನೇ ನೋಡ್ಕೊಂತ ಅದ್ರೊಳಗೆ ವಿಮರ್ಶೆ ಮಾಡ್ಕೊಂತ ಆತ್ಮದೊಳಗ ಉಳಿದ್ವಿ ಅಂದ್ರ ಅಲ್ಲಿ ಬೇರೆ ಯಾವ ವಾಚ್ಯಾಂಶಗಳಿಲ್ಲ, ಅಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲ, ನೋಡೋರು ಇಲ್ಲ, ನೋಡಿಸ್ಕೊಳ್ಳೋರು ಇಲ್ಲ. ಯಾಕಂದ್ರ ಅಲ್ಲಿ ಒಂದೇ ಒಂದಿದೆ, ಆ ಏಕವಾಗಿರ್ತಕ್ಕಂಥ ಪರಿಪೂರ್ಣವಾಗಿರ್ತಕ್ಕಂಥದ್ದು ಒಂದೇ ಇರೋದ್ರಿಂದ ಅಲ್ಲಿ ನೋಡೋದು ನೋಡಿಸ್ಕೊಳ್ಳೋದಾಗ್ಲಿ, ಅಲ್ಲಿ ವಾಚಾಂಶದಿಂದ ಹೇಳೋದು ಅದನ್ನ ಕೇಳಿಸ್ಕೊಳ್ಳೋದಾಗ್ಲಿ ಏನೊಂದು ಏನು ಇಲ್ಲ. ಅಲ್ಲಿ ಪರಿಪೂರ್ಣವಾಗಿ ಒಂದೇ ಅಂಶ ಇದೆ. ಗೌತಮ ಬುದ್ಧರನ್ನ ಒಂದು ಮಾತು ಕೇಳಿದ್ರಂತ ಅವ್ರ ಶಿಷ್ಯಂದ್ರೆಲ್ಲ, ಅಪ್ಪ ನೀವು ಒಬ್ಬ ರಾಜನ ಮಗನಾಗಿ ಹುಟ್ಟಿ ಎಷ್ಟೆಲ್ಲಾ ಕಷ್ಟಪಟ್ಟು ಎಷ್ಟೆಲ್ಲ ಸಂಚಾರ ಮಾಡಿ ಈ ಜಗತ್ತಿಗೆ ಒಂದು ಬೌದ್ಧ ಧರ್ಮ ಅನ್ನೋದ ಸ್ಥಾಪನೆ ಮಾಡ್ಬಿಟ್ಟಲ್ಲಪ್ಪ, ನಿಮ್ ಶ್ರಮ ಬಹಳ ದೊಡ್ಡದು ಅಂದ್ರ. ಅದಕ್ಕ ಅವ್ರು ಗೌತಮ ಬುದ್ಧರು ಹೇಳಿದ್ರಂತ, ಈ ಜಗತ್ತಿನೊಳಗ ಈ ಬ್ರಹ್ಮಾಂಡದೊಳಗ ನಾನು ಒಂದ್ ಹೆಜ್ಜೆನೂ ಎತ್ತಿ ನಾನು ಯಾವ ಕಡೆಗೂ ಇಟ್ಟೇ ಇಲ್ಲ ಅಂತ ಹೇಳಿದ್ರ. ಅಂದ್ರ ಅರ್ಥಾತ್ ಇಡೀ ಬ್ರಹ್ಮಾಂಡವೇ ತಾನಾಗಿರುವಾಗ, ತಾನೇ ಆ ಮಹಾ ಬಯಲಾಗಿರುವಾಗ, ತಾನೇ ಎಲ್ಲದಕ್ಕೂ ಆಶ್ರಯವಾಗಿರುವಾಗ, ನಾನು ಇಟ್ಟೆ, ನಾನ್ ರಾಜನ್ ಮಗ ಆಗಿದ್ದೆ, ನಾನ್ ಬಂದೆ ಹೋದೆ ಅನ್ನೋದೆಲ್ಲ ಇವು ಕೇವಲ ತನುಮನದ ಕಾರ್ಯಗಳ ವಿನಃ ಪರಿಪೂರ್ಣನಾಗಿರ್ತಕ್ಕಂಥ ನನಗೆ ಏನೊಂದು ಕಾರ್ಯವಿಲ್ಲ, ನಾನೊಂದು ಹೆಜ್ಜೆನೂ ಯಾವ ಕಡೆಗೆ ಇಟ್ಟಿಲ್ಲ ಅಂತ ಅವ್ರು ಗೌತಮ ಬುದ್ಧರು ಹೇಳಿದ್ರ. ಅಂದ್ರ ಅದು ಪೂರ್ಣ ಪೂರ್ಣದ ಸ್ಥಿತಿ. ಆ ಕೇವಲ ಅನುಭವದಲ್ಲಿ ಪಾರ ಪಾರ ಪಶ್ಯಾಂತಿ ಮಾಧ್ಯಮ ವೈಖರಿ ಈ ನಾಲ್ಕು ವಾಣಿಗಳು ಆ ಅನುಭವದಲ್ಲಿ ಪಾರ ಪಶ್ಯಾಂತಿ ಮಾಧ್ಯಮ ವೈಖರಿ ಈ ನಾಲ್ಕು ವಾಣಿಗಳು ಇಲ್ಲದಾಗುವು. ಅಂದ್ರೆ ಇಲ್ಲಿ ಏನೆಲ್ಲ ನಾವು ಹೊರಗೆ ಹೇಳ್ತಾವಂದ್ರ ಆ ಮೂಲದ್ರೊಳಗ ಏನೊಂದು ಏನು ಇಲ್ಲ. ಅಂತದ್ದಲ್ಲಿ ಶಬ್ದ ಶಬ್ದ ಚಾತುರ್ಯದ ಕೆಲಸವೇನು? ಆ ಏನೊಂದು ಇಲ್ಲದ್ರೊಳಗ ನಾನು ಏನೋ ಹೇಳ್ತೀನಿ, ನೋಡ್ತೀನಿ, ವರ್ಣನೆ ಮಾಡ್ತೀನಿ, ಹಂಗ್ ಮಾಡ್ತೀನಿ ಅಂದ್ರ ಅಲ್ಲಿ ಏನೋ ಶಬ್ದದ ಕೆಲಸವೇ ಇಲ್ಲ. ಆ ಬಯಲನ್ನ ಏನೋ ವರ್ಣನೆ ಮಾಡಕ್ಕೆ ಬರುವುದಿಲ್ಲ. ಶಬ್ದವು ಆಡಿದ ಕೂಡಲೇ ನಾಶವಾಗುವುದು, ಆದರೆ ಚಿ- ಚಿರಸ್ಥಾಯಿತ್ವವೆಲ್ಲಿದ್ದಿತು? ಈಗ ನಾವು ಮಾತಾಡ್ತೇವಂದ್ರ ಒಂದು ಕ್ಷಣದೊಳಗ ಆ ನುಡಿ ಮುಗಿಯೋದ್ರೊಳಗ ಅದ್ ಹಿಂದೆ ಮರಿ ಆಗ್ತದೆ. ಈಗ ನೀರಿನ ಮೇಲೆ ನಾವ್ ಏನಾರ ಹೆಸರು ಬರಿತೇವಿ, ಏನೋ ಮಾಡ್ತೇವಿ ಅಂದ್ರ ಅದ ಕೈ ಮುಂದ್ ಹೋದಂಗ ಹೋದಂಗ ಹಿಂದ್ ಹೆಂಗ ಅದು ಇದಾಗಿ ಹೋಗ್ತದೋ ಹಂಗ ಈ ಶಬ್ದ ಅನ್ನೋದು ಕೂಡ ಹಿಂದೆ ಅದಂಗೆ ನಾಶವಾಗಿ ಹೋಗ್ತತಿ. ಆ ಪರಿಪೂರ್ಣವಾಗಿರ್ತಕ್ಕಂಥ ಸ್ಥಾಯಿ ಅಥವಾ ಆ ಶಬ್ದಕ್ಕೆ ಎಲ್ಲಿದ್ದ ಬಂದಿತ್ತು, ಅದು ಶಬ್ದವೂ ಪೂರ್ಣವಲ್ಲ. ಅದನ್ನ ನಾವು ವಾಚ್ಯ ವಾಚ್ಯಕ್ಕೆ ತಗೊಂಡು ಹೇಳ್ತೇವೆ ಅಂದ್ರ ಆ ವಾಚ್ಯವೇ ಸ್ಥಿರವಲ್ಲ ಅಂದ್ಮೇಲೆ ಅದರಿಂದ ಬಂದಂತವು ಏನು ಪರಿಪೂರ್ಣ ಆಗ್ಲಾರವು. ಆ ಪರಿಪೂರ್ಣ ಅನ್ನೋದು ಅದು ನೀನ್ ಒಂದೇ. ಈ ಪ್ರತ್ಯಕ್ಷ ಸಂಗತಿಗೇನು ಬೇರೆ ಪ್ರಮಾಣ ಬೇಕಿಲ್ಲ. ಇದು ಪ್ರತ್ಯಕ್ಷವಾಗಿ ನಮ್ಮೆಲ್ಲರ ಅನುಭವಕ್ಕೂ ಬರ್ತತಿ. ಈ ಮಾತೆ ಒಂದ್ಸರಿ ಹೇಳಿದ್ದೇನೋ ಇನ್ನೊಂದ್ಸರಿ ಮತ್ತೆ ಬರಲ್ಲ. ಏನೋ ಬೆಟ್ಟ ಗುಡ್ಡಗಳು ನೋಡಿ ಯಾಕೋ ಹೊಡೆದು ಏಳು ಸರಿ ಎರಡ್ ಸರಿ ಕೂಗ್ಬೋದು. ಆದ್ರೆ ಈ ಸಹಜವಾಗಿ ಆ ನುಡಿ ಒಂದೇ ಸರಿಗೆ ಬಂದದ್ದು ಅದು ಹಿಂದೆನೆ ನಾಶವಾಗಿ ಹೋಗ್ತದೆ. ನಾವು ನೀರಿನ ಮೇಲೆ ಏನೋ ಹೆಸರು ಬರಿತೇವೆ, ಏನೋ ಚಿತ್ರ ಬರಿತೇವೆ, ಏನೋ ಮಾಡ್ತೇವೆ ಅಂತ ಅದು ಕ್ಷಣ ಮಾತ್ರದಲ್ಲೇ ಮರೆಯಾಗಿ ಹೋಗ್ತದೆ. ಹಂಗೆ ನಾವು ಆ ಮೂಲ ಸ್ವರೂಪವನ್ನ, ಮೂಲ ಬಯಲನ್ನ, ಚೈತನ್ಯವನ್ನ ಬಿಟ್ಟು ನಾವು ಬೇರೆ ಏನೋ ಮಾಡಕ್ ಹೋಗ್ತೀವಿ ಅಂದ್ರ ನಾವ್ ಯಾವ ನಿಲ್ಲಲ್ಲ. ಇದಕ್ಕೆ ಈ ನಿಲ್ಲಲ್ಲ ಅನ್ನೋದಕ್ಕೆ ಬೇರೆ ಮತ್ತೇನು ಪ್ರಮಾಣ ಏನು ಬೇಕಿಲ್ಲ. ಚೆನ್ನಾಗಿ ನೋಡಿರಿ, ಒಟ್ಟಿನಲ್ಲಿ ಶಬ್ದವು ಪ್ರತ್ಯಕ್ಷ ನಾಶವಂತದ್ದಿದ್ದುದರಿಂದ ಪಕ್ಷಗಳೆರಡು ಅಳಿಯುವು. ನಾವು ವಾಚ್ಯಾಂಶ ಹೇಳ್ತೇವೆ ಅಂದ್ರ ಅದು ಅಳಿಯೋದದು ಉಳಿಯೋದಲ್ಲ. ಅದು ಅಳಿಯೋದಂದ್ಮೇಲೆ ಮತ್ತದು ಎಂದೂ ಪೂರ್ಣವಾಗಲಾರದು. ಪೂರ್ಣ ಆಗಿದ್ದೆ ಆದಪ್ಪ ಅಂದ್ರ ಎಂದೆಂದು ಇರೋದು. ಆ ಕೇವಲ ಅನುಭವದಲ್ಲಿ ಸರ್ವ ವಿಮಲ ಎಂಬ ಆಶಯವೇ ಇರುವುದಿಲ್ಲ. ಅದನ್ನ ನೀನು ಇಲ್ಲ ಅಂತ ಏನ್ ಹೇಳ್ತಿ, ಸರ್ವ ವಿಮಲ ಅಂತ ಏನ್ ಹೇಳ್ತೀಯಲ್ಲ, ಅದು ಇರೋದೇ ವಿಮಲ. ಮತ್ತೆ ನೀನ್ ಅದನ್ನ ಬೇರೆ ಏನು ಶಬ್ದದಾಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಅದು ಏನೊಂದು ಏನಿಲ್ಲ ಅಂತ ಹೇಳ್ತದರಪ್ಪಾಜಿ. ಇನ್ನ ಉಳಿದ ಭಾಗವನ್ನ ನಾಳೆ ನೋಡೋಣ ಅಪ್ಪಾಜಿ. ಇವತ್ತಿಗೆ ಇಷ್ಟು ಮುಕ್ತಾಯ ಮಾಡೋಣ್ರಿ. ನಿಮ್ಮೆಲ್ಲರ ಶರಣರ ಪಾದ.